ಎಲ್ಲಿ ನೋಡಿದರಲ್ಲಿ ಮಳೆ ಬೆಳೆ ಆಗುತ್ತಾ ನಮ್ಮ ರಾಜ್ಯವು ಸುಭಿಕ್ಷವಾಗಿರುವುದು.
ಐದು ನಿಮಿಷದ ಅಷ್ಟೇ ಅದು ವಿಡಿಯೋ ಇದ್ದಿದ್ದು. ಕುಡ್ಲಾ ನಾನು ಮಾಡ್ತೀನಿ. ಆಗ ಹುಷಾರು.
ಹ, ಅಲ್ಲದೆ ಧನಧಾನ್ಯಗಳಿಂದ ತುಂಬಿದ ಈ ನಮ್ಮ ಸಾಮ್ರಾಜ್ಯದ ತುಂಬ ಪಸರಿಸಿರುವ ಸಾಲು ಮರಗಳಿಂದ ನಿತ್ಯ ಹೂಮಳೆಯಾಗುತ್ತಿದ್ದು, ಸಂಪತ್ತು, ವಿದ್ಯೆ, ಕಲೆ, ಶೌರ್ಯಗಳಿಗೆ ತವರೂರೆಂದೆನಿಸಿದ ಈ ನಮ್ಮ ಕಳಿಂಗ ಸಾಮ್ರಾಜ್ಯವು ಸ್ವರ್ಗ ಲೋಕವನ್ನೇ ಸೂರೆಗೊಂಡ ಆ ಇಂದ್ರ ದೇವನ ದೇವಲೋಕದಂತೆ ಶೋಭಿಸುತ್ತಿರುವುದು ಪ್ರಭು.
ಕೇಳಿಸುತ್ತಲ್ಲ ಸೌಂಡು? ಹಂಗೂ ಅಂದ್ಕೊಂಡಕ್ಕಲ್ಲ ಕೇಳೋಣ ತಗೋಣ. ಎತ್ತೆತ್ತು ಮೇಕೆತ್ತು.
ಹ, ಒಟ್ಟಾರೆ ನಮ್ಮೀ ಕಳಿಂಗ ಸಾಮ್ರಾಜ್ಯವು ಸರ್ವ ದೇವತೆಗಳ ಆಶೀರ್ವಾದದಿಂದ ರಾಮರಾಜ್ಯದಂತೆ ಕಂಗೊಳಿಸುತ್ತಿರುವುದು ಪ್ರಭು, ಕಂಗೊಳಿಸುತ್ತಿರುವುದು. ಹ, ಮತ್ತೇನಪ್ಪಣೆ ಮಹಾಪ್ರಭು?
ಫಲ ಫಲ ಸಚಿವರೇ, ದಳಪತಿ ರಾಜೇಂದ್ರ, ಕೇಳಿದರ ನಮ್ಮ ಸಚಿವರಾದ ಆಯ್ತ ನುಡಿಗಳನ್ನ. ಸಮಸ್ತ ಕಳಿಂಗ ಸಾಮ್ರಾಜ್ಯದ ಸಮಸ್ತ ಕಳಿಂಗ ಸಾಮ್ರಾಜ್ಯದ ಸಕಲ ಪ್ರಜೆಗಳ ಅಭಿಮತದ ಪ್ರತಿನಿಧಿಯಂತಿರುವ ಇವರ ವಾಕ್ಯಗಳನ್ನು ಕೇಳಿ ಆ ಅಮಿತಾನಂದವಾಯಿತು ನನಗೆ, ಅಮಿತಾನಂದವಾಯಿತು.
ವಜ್ಜ ಎಷ್ಟು ಚಾರಿಟಿ ಇತ್ಲ, ವಜ್ಜ ಎಷ್ಟು ಚಾರಿಟಿ ಇತ್ಲಲ್ಲೇ.
ಸಚಿವರೇ, ಬಹಳ ಸಂತೋಷ.
ಮಹಾಪ್ರಭು,
ನೀನು ಬಾರಪ್ಪ ಇಲ್ಲಿ.
ಸುಖಾಸೀನರಾಗಿ.
ಅಪ್ಪಣೆ ಮಹಾಪ್ರಭು.
ದಳಪತಿ ಹೇಳ್ತಾನೆ ಕೇಳ.
ರಾಜೇಂದ್ರ,
ಪೇಲೆ ಸೈನ್ಯಾಧಿನಾಥ ಸೈನ್ಯದ ಪ್ರೀತಿಯ ಪೇಲೆ ಸೈನ್ಯಾಧಿನಾಥ ದಳಪತಿ ಶತ್ರುಭೂಪನು ಮುಕ್ತಿ ಸೈನ್ಯವನಾತಿ ಪಿಡೆಯುತ್ತಲೀಹರ. ಶತ್ರುಭೂಪನು ಮುಕ್ತಿ ಸೈನ್ಯವನಾತಿ ಪಿಡೆಯುತ್ತಲೀಹರ.
ಸರಿ ಬಾರಕ್ಕ.
ಮಿತ್ರ ಅಂತೆ ಮಾಡುತ್ತಲಿಹರ. ಸಚಿವರೇ, ಮಿತ್ರರಂತೆ ಮಾಡುತ್ತಲಿಹರ ವಿಸ್ತರಿಸುವ ಸತ್ಯವರಂತೆ ಸೈನ್ಯಾಧಿನಾಥ ಸೈನ್ಯದ ನೀತಿಯ ಪೇಲೆ ಸೈನ್ಯಾಧಿನಾಥ. ಆ ದಳಪತಿ, ನಮ್ಮ ಸೈನ್ಯದಲ್ಲಿ ರಣಬಲ, ಗಜಬಲ, ಅಶ್ವಬಲ, ರಥ ಪದಾತಿ ದಳಗಳನ್ನೊಳಗೊಂಡು ಗೂಢಾಚಾರ್ಯಾದಿಗಳನ್ನೊಳಗೊಂಡು ಯಶಸ್ಸುಗೊಂಡಿರುವುದನ್ನು ಆ ನಾನು ಬಲ್ಲೆನು. ನಿನ್ನ ಆಳ್ವಿಕೆಯಲ್ಲಿ, ನಿನ್ನ ಚಕ್ರಾಧಿಪತಿಯಲ್ಲಿ ಈ ಸೈನ್ಯವನ್ನು ಯಾವ ರೀತಿ ಇಟ್ಟಿರುವೆ ಕಥನ ಮಾಡಿ ತೋರಿಸು.
ಅಪ್ಪಣೆ ರಾಜೇಂದ್ರ.
ಬ್ರಹ್ಮಾಂಡವನ್ನು ಸುರಲೋಕವು ನಡುಗುವುದೀಗಲೇ, ಬ್ರಹ್ಮಾಂಡವು ನಡುಗುವುದೀಗಲೇ.
ಬಲ ಬಲ.
ಅಡಿಯೋಳ ಮೆಟ್ಟಿ ಪುಡಿ ಪುಡಿಗಟ್ಟೆ, ಅಡಿಯೋಳ ಮೆಟ್ಟಿ ಪುಡಿ ಪುಡಿಗಟ್ಟೆ, ರುಂಡ ಮುಂಡಗಳ ಚಂಡಾಡುವನು. ಬಲ ಬಲ. ರುಂಡ ಮುಂಡಗಳ ಚಂಡಾಡುವನು. ಬ್ರಹ್ಮಾಂಡವು ನಡುಗುವುದೀಗಲೇ, ಸುರಲೋಕವು ನಡುಗುವುದೀಗಲೇ, ಬ್ರಹ್ಮಾಂಡವು ನಡುಗುವುದೀಗಲೇ.
ಪರಂಪರಿಸುವೆ ಶರಣ ಕೆರಗುವೆ, ಪರಂಪರಿಸುವೆ ಶರಣ ಕೆರಗುವೆ, ಪರಂಪರಿಸುವೆ ಶರಣ ಕೆರಗುವೆ. ಬ್ರಹ್ಮಾಂಡವು ನಡುಗುವುದೀಗಲೇ, ಸುರಲೋಕವು ನಡುಗುವುದೀಗಲೇ, ಬ್ರಹ್ಮಾಂಡವು ನಡುಗುವುದೀಗಲೇ. ರಾಜೇಂದ್ರ, ನಮ್ಮ ಸೈನ್ಯದಲ್ಲಿ ಸಾವಿಗೆ ಆಗಲಿ ಸೋಲಿಗೆ ಆಗಲಿ ಎಂದೂ ಅಂಜಿಕೆ ಇಲ್ಲ. ಅಲ್ಲದೆ ಅಲ್ಲದೆ ರಾಜ್ಯದ ಹಾಗೂ ರಾಜರ ರಕ್ಷಣೆಗಾಗಿ ತಮ್ಮ ಉಸಿರಿನ ಕೊನೆಯ ಕ್ಷಣದವರೆಗೂ ಕಾಯುತ್ತಿರುತ್ತಾರೆ ಹಾಗೂ ಹೋರಾಡುತ್ತಾರೆ. ಅಲ್ಲದೆ ಶತ್ರು ಸೈನ್ಯದ ಹೆಸರನ್ನು ಟಡಗಿಸಿ ಮಿತ್ರರನ್ನಾಗಿ ಮಾಡಿ ಸದಾ ಯುದ್ಧವನ್ನೇ ಬಯಸುತ್ತಿರುವರು. ಮತ್ತೆ ನಪ್ಪಣೆ ರಾಜೇಂದ್ರ.
ಬಲ ಬಲ ದಳಪತಿ. ಸಚಿವರೇ, ಕೇಳಿದ ಈ ದಂಡನಾಯಕರಾಡಿದ ಮಾತುಗಳನ್ನ.
ಮಹಾಪ್ರಭು,
ಅಬ್ಬ, ಸಮಸ್ತ ಕಳಿಂಗ ಸಾಮ್ರಾಜ್ಯದ, ಸಮಸ್ತ ಕಳಿಂಗ ಚಕ್ರಾಧಿಪತ್ಯದ ಸಕಲ ಪ್ರಜೆಗಳ ರಕ್ಷಾ ಕವಚದಂತಿರುವ ಇವರ ನುಡಿಗಳು ಆ ಕೇಳಿ ನಮಗೆ ಮಹದಾನಂದ ಮಹದಾನಂದವಾಯಿತು.
ಸರ ಯಾರ ಕೈಗೆ ಒದ್ಬಿಟ್ಬಿಟ್ಟಿತ್ತೆ, ಏನ್ ಮಾಡೋದು?
ಆ ಯುದ್ಧಕ್ಕೆ ನಿಂತರೆ ಸಿಡಿಗುಂಡಿನಂತವರು. ಮಂತ್ರಿ ಸೇನಾಧಿಪತಿ, ನಿಮ್ಮ ನಿಮ್ಮ ಯೋಗ್ಯ ಸ್ಥಾನದಲ್ಲಿ ಕುಳಿತುಕೊಳ್ಳಿ.
ಅಪ್ಪಣೆ.
ನಾನಲ್ಲಿ ನಮ್ಮ ಅರಮನೆ ನರ್ತಕನ್ನು ಬರಮಾಡಿ. ಆ ಕಡೆ,
ಸಣ್ಣ ಹುಡುಗಿಗಳ
ಆ ಕಡೆ.
ಅವ ಆಂಟಿ ಮಗಳು. ಹಾ, ಅವ ಆಂಟಿ ಮಗಳು ಒಂದು ಒಂದು ಆಂಟಿ ಮಗಳ ಅಲ್ಲೇ ಅವ ಆಂಟಿ ಮುಂದ್ಗಡೆ ನಿಂತಳು, ಅವ ಆಂಟಿ ಮಗಳು.
ಬಲ ಬಲ.
ಹೇಳ.
ವೇದಾಂತದ ಸಾರ ಕೃಷ್ಣ
ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀ ಕೃಷ್ಣ.
ಬಲ ಬಲ ದಳಪತಿ ಅದ್ಭುತ, ಆ ಅಮೋಘ.
ಕರೆದಾಗ ಎದುರಿಗೆ ಬರುವೆ, ಬಯಸೋರ ಮನಸ್ಸಲ್ಲಿ ಇರುವೆ, ವರ ನೀಡೋ ಪುರುಷೋತ್ತಮ ಕೃಷ್ಣ. ಹದಿನಾರು ಸಾವಿರ ಮಡದಿ ಕೇಳುವೆ ನೀ ಮನೆ ಮನೆ ವರದಿ, ನನಗೊಂದು ಇದೆ ಭಿನ್ನಹ ಕೃಷ್ಣ. ಬಾರು ಬಾರು ವೇಣುನಾದ ಸ್ವರಗಳ ಹರಿಸು, ಪ್ರಾಣದೇವಾಂಜನೇಯ ಬಯಕೆ ತಿಳಿಸು. ಹನುಮನ ಉಸಿರಲ್ಲಿ ನೀನೇ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನ ಕೃಷ್ಣ, ಶ್ರೀರಾಮನ ಅವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ,
ಬಲ ಬಲ
ನನ್ನ ಬಂಧುವೇ ನೀನು ಶ್ರೀ ಕೃಷ್ಣ.
ಬಲ ಬಲ. ಯಾರಲ್ಲಿ ನರ್ತಕಿಗೆ ತಕ್ಕ ಬಹುಮಾನವನ್ನು ಕಟ್ಟ ಕಳುಹಿಸಿ.
ಕಾಳಕಾರ ಕುಮಾರಣ್ಣ, ದಯವಿಟ್ಟು ಎಲ್ಲಿದ್ರು ಸ್ಟೇಜ್ ಹತ್ರ ಬರ್ಬೇಕು.
ಈ ಧರೆಯೊಳಗೆ ಅತಿ ವೈಭವದಿಂದ ಮೆರೆಯುವ ಈ ವರ ಕಳಿಂಗ ಸಾಮ್ರಾಜ್ಯವು ಅಮರಾವತಿಗೆ ಸಮನಾಗಿರುವುದು, ಅಮರಾವತಿಗೆ ಸಮನಾಗಿರುವುದು. ಎತ್ತ ನೋಡಿದರು ಎತ್ತ ನೋಡಿದರು ಕನಕ ರತ್ನ ಮತ್ತು ಮಣಿಗಳಿಂದ ಕಂಗೊಳಿಸುತ್ತಿರುವುದು ಈ ಕಳಿಂಗ ಸಾಮ್ರಾಜ್ಯವು.
ಅಲ್ಲಾಡ್ಬೇಡ ಯಾಕಡ.
ಸಚಿವರೇ, ಕಂಗೊಳಿಸುತ್ತಿರುವುದು ಈ ನಮ್ಮ ಕಳಿಂಗ ಸಾಮ್ರಾಜ್ಯವು.
ಮಹಾಪ್ರಭು,
ಅಲ್ಲದೆ ನಮ್ಮ ಕುಲದೈವನಾದ ಶ್ರೀಹರಿಯ ಕೃಪಾಶೀರ್ವಾದವು ನಮ್ಮ ಮಸ್ತಕದ ಮೇಲಿರುವವರೆಗೂ ಈ ಸಾಮ್ರಾಜ್ಯದಲ್ಲಿ ಅಶಾಂತಿ, ಅನೀತಿ, ಅಧರ್ಮ ಬಹುದೂರ ಉಳಿದ ವಿಚಾರ, ಬಹುದೂರ ಉಳಿದ ವಿಚಾರ. ಈ ವರಸತ್ಯವ್ರತನು ಇಡೀ ರಾಜ್ಯವನ್ನು ಆಳುತ್ತಿರಲು ಆ ಹರುಷವು ನಮಗೆ ಹರುಷವು. ಸಚಿವರೇ,
ಮಹಾಪ್ರಭು,
ಹರುಷವ ನಾನಾತನು ಬಲು ಹರುಷವ ನಾನಾತನು ಸಂತೋಷವ ನಾನ.
ಹರುಷವ ಮಾನಾಪೆಲ. ದಳಪತಿ, ಬಲವು ಚರವರ ಮಂತ್ರಿಯು ಎಡವು ಜನ ಸೇನಾಧಿಪ. ಬಲವು ಚರವರ ಮಂತ್ರಿಯು ಎಡವು ಜನ ಸೇನಾಧಿಪ. ಇಂಥ ಸಚಿವರಿರುವ ತನಕ ಹರುಷವ ಮಾನಾಪೆಲ, ಬಲು ಹರುಷವ ಮಾನಾಪೆಲ, ಸಂತೋಷವ ಮಾನಾಪೆಲ, ಹರುಷವ ಮಾನಾಪೆಲ. ಇಂಥ ಚಾಣಾಕ್ಷತನ ಹಾಗೂ ರಾಜತಾಂತ್ರಿಕ ನಿಪುಣತೆ ಹೊಂದಿರುವ ಮಹಾಮಂತ್ರಿ ಈ ಸಾಮ್ರಾಜ್ಯದ ಸಚಿವ. ಆ ಇಂಥ ಸಿಡಿಗುಂಡಿನಂತಹ ಸೇನಾನಿ, ದಕ್ಷ ಸೇನಾನಿ ಈ ಸಾಮ್ರಾಜ್ಯದ ಈ ಚಕ್ರಾಧಿಪತ್ಯದ ದಂಡನಾಯಕ. ಆ ಇವರ ಈರ್ವರ ಸಂಗಮ ಕರಿ ಕೇಸರಿಗಳ ಅನುಪಮವೇ ಸರಿ. ಬಹಳ ಸಂತೋಷ. ದಳಪತಿ, ನೀನು ಸೈನ್ಯವನ್ನು ಸಂಚರಿಸಲು ಗೂಢಾಚಾರ್ಯ ಸಭೆಗೆ ತೆರಳುವಂತವನಾಗು ತಿಳಿಯಿತೆ?
ಅಪ್ಪಣೆ ರಾಜೇಂದ್ರ. ಹೋಗುವೆನಂ ಹೋಗುವೆನಂ ಸೈನ್ಯದೀಗಲೇ, ಹೋಗುವೆನಂ ಹೋಗುವೆನಂ ಸೈನ್ಯದೀಗಲೇ, ಹೋಗಿ ನಾನು ರೀತಿಗಳನ್ನು ಸಿದ್ಧಪಡಿಸುವೆ.
ಮಹದ್ವಾರದಲ್ಲಿ ಶಬ್ದವಾಗಲು ಕಾರಣವೇನು? ನಾರಮರ್ಚುಗಳು ಬಂದಿರುವರೆ, ಆದರನ್ನು ಸಕಲ ಗೌರವಗಳನ್ನು ಒಳಗೆ ಬಿಡತಕ್ಕದ್ದು.
ಅದಾಯ್ತಲ್ಲ. ನಾ ನಾರಾಯಣ ನಾರಾಯಣ ನಾರಾಯಣ. ನಟವರ ಗಂಗಾಧರ ಉಮಾಶಂಕರ ಶ್ರೀಲೀಲಾ ವಿನೋದ ವಿಕಾರ ನಟವರ ಗಂಗಾಧರ. ಆ ಆ ಆ ನಾರಾಯಣ ನಾರಾಯಣ ನಾರಾಯಣ. ಜನನ ಮರಣೆಂದು ಕೆಡುವಂದವಾಗಿ. ನಾರಾಯಣ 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 ನಾರಾಯಣ.
ಜನನ ಮರಣಂದು ಚದುರಂಗವಾಗಿ ಜನರೇ ಹಾಯಾಗಿ ರಣರಂಗನೇ ಸಾರಿ, ಜನರೇ ಹಾಯಾಗಿ ರಣರಂಗನೇ ಸಾರಿ. ನಟವರ ಗಂಗಾಧರ ಉಮಾಶಂಕರ ಶ್ರೀಲೀಲಾ ವಿನೋದ ವಿಕಾರ ನಟವರ ಗಂಗಾಧರ. ಆ ಆ ಆ ನಾರಾಯಣ ನಾರಾಯಣ ನಾರಾಯಣ. ಜನನ ಮರಣೆಂದು ಚದುರಂಗವಾಗಿ ಆ ಆ ಆ ನಾರಾಯಣ. ಜನನ ಮರಣೆಂದು ಚದುರಂಗವಾಗಿ ಪ್ರಭುವೇ ಆಯಾಗೆ ರಣರಂಗನೇ ಸಾರಿ, ಪ್ರಭುವೇ ಆಯಾಗೆ ರಣರಂಗನೇ ಸಾರಿ. ನಟವರ ಗಂಗಾಧರ ಉಮಾಶಂಕರ ಶ್ರೀಲೀಲಾ ವಿನೋದ ವಿಕಾರ ನಟವರ ಗಂಗಾಧರ. ಆ ನಾರಾಯಣ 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 ನಾರಾಯಣ. ಧಾರ್ಮಿಕ ಜನರ ದಂಭವನರಿಸಿ ದಾರಿ ಕಮಲಾಗಿ ಮನೆ ಮಾಡುವಾಗಿ ಆ ಆ ಆ ನಾರಾಯಣ. ದಾರಿ ಕಮಲಾಗಿ ಮನೆ ಮಾಡುವಾಗಿ ಪ್ರಭುವೇ ಆಯಾಗೆ ರಣರಂಗನೇ ಸಾರಿ. ನಾರಾಯಣ ನಾರಾಯಣ. ಪ್ರಭುವೇ ಆಯಾಗೆ ರಣರಂಗನೇ ಸಾರಿ. ನಟವರ ಗಂಗಾಧರ ಉಮಾಶಂಕರ ತ್ರಿಲೀಲಾ ವಿನೋದ ವಿಕಾರ ನಟವರ ಗಂಗಾಧರ. ಆ ಆ ಆ ನಾರಾಯಣ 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 ನಾರಾಯಣ.